ರಾಜು, ಗಾಡಿ ನಿಲ್ಲಿಸು. ಯಾಕೆ ಸಿದ್ಧ, ಏನಾಯಿತು? ಸ್ವಲ್ಪ ಮುಂದೆ ನೋಡಿ ಅಣ್ಣ, ರಸ್ತೆಯಲ್ಲಿ ನರಿ ನಿಂತಿದೆ. ಓಹೋ ಸಿದ್ಧ, ಇಂಥ ಸಂದರ್ಭದಲ್ಲಿ ನರಿ ದರ್ಶನವಾದರೆ ನಮ್ಮ ಶುಭ ಕಾರ್ಯಕ್ಕೆ ಒಳ್ಳೆಯದೇ ಆಗುತ್ತದೆ ಬಿಡು. <laughs> ಹೌದಾ ಮದನ? ಹಾಗಾದರೆ ನನ್ನ ಮಗನಿಗೆ ಈ ಸಲ ಕಂಕಣ ಭಾಗ್ಯ ಕೈ ಹಿಡಿಯುತ್ತೆ ಅಂತೀಯಾ? ಓ, ಈ ವಿಷಯದಲ್ಲಿ ಇನ್ನು ಅನುಮಾನವೇ ಬೇಡ. ಏನ್ ಮದನ, ಇಷ್ಟೊಂದು ನಿಖರವಾಗಿ ಹೇಳುತ್ತಿರುವೆ? ನನ್ನ ಮಗನ ಜ್ಯೋತಿಷ್ಯವನ್ನೇನಾದರೂ ಬಲ್ಲೆ ಏನು? ಏ ಹಂಗಲ್ಲ ಸಿದ್ಧ, ನನ್ನ ಅಣ್ಣನ ಮಗನಿಗೂ ಎಲ್ಲೂ ಹುಡುಗಿ ಸಿಗದೆ ಹೀಗೆ ಊರೂರು ತಿರುಗುತ್ತಾ ಹುಡುಗಿ ವಿಚಾರಿಸುತ್ತಾ ಹೋಗುತ್ತಿರುವಾಗ ರಸ್ತೆ ಮಧ್ಯೆ ನರಿ ದರ್ಶನವಾಯಿತು. ನಮಗೆ ಯಾರು ಹುಡುಗಿ ಕೊಡುವುದಿಲ್ಲ ಎಂದು ಹೇಳಿದರೋ ಅವರೇ ಕರೆ ಮಾಡಿ ನಿಮ್ಮ ಹುಡುಗನಿಗೆ ನಮ್ಮ ಮಗಳನ್ನು ಧಾರೆ ಎರೆಯುತ್ತೇವೆ ಬನ್ನಿ ಎಂದು ಹೇಳಿ ಅವರೇ ಮದುವೆ ಮಾಡಿ ನಮ್ಮ ಅಣ್ಣನ ಮನೆಗೆ ಕಳಿಸಿದ್ದಾರೆ. ಹೌದಾ ಮಾದಣ್ಣ? ಸರಿ ನಡೀರಿ, ನೋಡೋಣ ನಮ್ಮ ರಾಜನ ಅದೃಷ್ಟ ಹೇಗಿದೆ ಅಂತ. ಮಳೆ ಬರುತ್ತೆ ಇದೆಯಲ್ಲ ಅಣ್ಣ? ಛತ್ರಿ ಏನಾದರೂ ತಂದಿದೀಯಾ ಸಿದ್ಧ? ಅಯ್ಯೋ, ಬೆಳಗ್ಗೆ ಬೇಸಿಗೆ ಅಂತ ಬಿಸಿಲಿದ್ದಿದ್ದರಿಂದ ಅಣ್ಣ ಮಳೆ ಬರುವುದಿಲ್ಲ ಅಂತ ಭಾವಿಸಿ ಮನೆಯಲ್ಲೇ ಬಿಟ್ಟು ಬಂದೆನಲ್ಲ. ಅಯ್ಯೋ, ಇವಾಗ ಏನು ಮಾಡೋದು? ಮನೆ ಇನ್ನೂ ಎಷ್ಟು ದೂರ ಇದೆಯಣ್ಣ? ಬೇಗ ಬೇಗ ನಡಿ ನಡೀರಿ, ಹತ್ರನೇ ಇದೆ, ಬೇಗ ಹೋಗಿ ತಲುಪೋಣ. ಸದ್ಯ ಊರಿಗೆ ಬಂದ್ವಿ. ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ ನೋಡು ರಾಜು, ಅದೇ ಮನೆ, ಅಲ್ಲೇ ನಿಲ್ಲಿಸು. ಬೇಗ ಬೇಗ ನಡಿ. ಹೌದಾ ದೊಡ್ಡಪ್ಪ? ಸರಿ ಸರಿ ಬನ್ನಿ. ಇದೇ ಮನೆ ರಾಜು, ನಿಲ್ಲಿಸಿ ಇಲ್ಲೇ. ಸರಿ ದೊಡ್ಡಪ್ಪ. ಹೈ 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 ಹೈ, ಇಳೀರಿ ಬೇಗ ಬೇಗ, ಮಳೆ ಬರ್ತಾ ಇದೆ. ನಂಜಿ ಇಳಿಯ ನಿಧಾನವಾಗಿ, ಬಿದ್ಬಿಡ್ತೀಯ, ಹುಷಾರು. ಆಯ್ತ್ರಿ, ಇಳಿತೀನಿ, ನೀವು ಇಳೀರಿ ಮೊದಲು.
ಓಹ್, ಇವಾಗ ಬಂದ್ರ? ಬನ್ನಿ ಬನ್ನಿ ಬನ್ನಿ, ನಿಮಗೆ ಕಾಯ್ತಾ ಇದ್ವಿ. ಮಳೆ ಬೇರೆ ಬರ್ತಾ ಇದೆ, ಇನ್ನೂ ಯಾಕೆ ಬಂದಿಲ್ಲ, ತಡವಾಗಿದೆಯಲ್ಲ ಅಂತ ಎದುರು ನೋಡ್ತಾ ಕಾಯ್ತಾ ಇದ್ದೆ. ರುಕ್ಕು ರುಕ್ಕು, ಒಳಗೆ ಏನು ಮಾಡ್ತಿದ್ದೀಯಾ? ಹುಡುಗನ ಕಡೆಯವರು ಬಂದರು, ಬಾ ಬಾ ಬೇಗ, ಮಳೆ ಬೇರೆ ಬರ್ತಾ ಇದೆ. ಗಾಡಿನ ಅಲ್ಲೇ ನಿಲ್ಸಪ್ಪ, ಬನ್ನಿ ಹೇಳಿದೆ, ಎಲ್ಲರೂ ಬನ್ನಿ. ರುಕ್ಕು ಬೇಗ ಬಾ, ಹುಡುಗನ ಕಡೆಯವರು ಬಂದರು, ಇನ್ನೂ ಏನು ಮಾಡ್ತಿದ್ದೀಯಾ, ಬಾ ಬಾ ಬೇಗ.
ಹಾಂ ಬಂದೆ ಬಂದೆ, ಹಾಂ ಬಂದೆ ಬಂದೆ ರೀ. ಓ ಇವಾಗ ಬಂದ್ರಾ? ಬನ್ನಿ, ಎಲ್ಲರೂ ಒಳಗೆ ಬನ್ನಿ. ಓ ಆರಾಮವಾಗಿ ಬಂದ್ವಿ ನೋಡಿ.
ಪ್ರಯಾಣ ಸುಖಕರವಾಗಿತ್ತೇ?
ಇವತ್ತು ಬಸ್ಸು ಸಿಗಲಿಲ್ಲ ಅನ್ನೋದು ಬಿಟ್ಟರೆ ನಮ್ಮ ಗಾಡಿಯಲ್ಲಿ ಆರಾಮವಾಗಿ ಬಂದ್ವಿ ನೋಡಿ.
ಹೌದಾ, ಪರವಾಗಿಲ್ಲ ಬಿಡಿ, ಇವತ್ತೇನೋ ಬಸ್ ಬಿಡ್ತಾ ಇಲ್ವಂತೆ,
ಅದಕ್ಕೆ ತಡವಾಗಿ ಬಂದ್ವಿ, ಬೇಸರ ಮಾಡಿಕೊಳ್ಳಬೇಡಿ. ಅಯ್ಯೋ ಪರವಾಗಿಲ್ಲ ಬಿಡಿ ಅಣ್ಣ, ಎಲ್ಲರೂ ಸುರಕ್ಷಿತವಾಗಿ ಬಂದ್ರಲ್ಲ, ನಮಗೆ ಅಷ್ಟೇ ಸಾಕು. ನಾವು ನಿಮ್ಮನ್ನು ತುಂಬ ಕಾಯಿಸ್ಬಿಟ್ವಿ ಅನಿಸುತ್ತೆ.
ಸರಿಯೇನಿಲ್ಲ ಬಿಡಿ, ಬರುವಾಗ ದಾರಿಲಿ ಅಡೆತಡೆಗಳು ಆಗ್ತಾ ಇರುತ್ತದೆ, ಅದಕ್ಕೇನು ನಾವು ಬೇಸರ ಮಾಡಿಕೊಳ್ಳುವುದಿಲ್ಲ. ಸರಿ ಸರಿ, ಬನ್ನಿ ಎಲ್ಲರೂ ಕೂತ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಬನ್ನಿ ಬನ್ನಿ, ಎಲ್ಲರೂ ಕೂತ್ಕೊಳ್ಳಿ.